Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಬಂದುಬಿಟ್ಟು ಥರ್ಸ್ಡೇ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ನಾನು ವ್ಲಾಗ್ನ ಎಂಡ್ ಮಾಡಿದೆ, ಮತ್ತು ಈವ್ನಿಂಗಿಂದ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪೂಜೆ ಆಯಿತು, ಗುರುವಾರದ ಪೂಜೆ ಇವತ್ತು. ಸೊ ಇನ್ನೇನು ಒಂದು ವೀಕ್ ಇದೆ ಅಂದ್ಕೊಳ್ತೀನಿ ಕಾರ್ತಿಕ್ ಸೋಮವಾರ. ಸೋಮವಾರ ಬಂದ್ಬಿಟ್ಟು ಲಾಸ್ಟ್ ಕಡೆ ಕಾರ್ತಿಕ ಸೋಮವಾರ, ಆವಾಗ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ಎಲ್ಲೂ ಹೊರಗಡೆ ಹೋಗೋಕ್ಕೆ ಬರೋಕ್ಕೇ ಆಗ್ತಾ ಇಲ್ಲ ನನಗೆ. ಹೋಗ್ಬೇಕಾ ಅಂತ ನಾನೇ ಯೋಚನೆ ಮಾಡಿ, ಫಸ್ಟ್ ಆದರೆ ಎಲ್ಲರೂ ಹೊರಗಡೆ ಹೋಗ್ಬೇಕಂದ್ರೆ ತುದಿಗಾಲಲ್ಲಿ ನಿಂತ್ಕೊಳ್ತಾ ಇದ್ದೆ. ಬಟ್ ಇವಾಗ ಎಲ್ಲರೂ ಹೊರಗಡೆ ಹೋಗ್ಬೇಕಾ ಅಂದರೆ ಹೋಗ್ಬೇಕಾ ಆ ಥರ ಅನಿಸ್ಬಿಟ್ಟಿದೆ ನನಗೆ. ಏನಾದರೂ ತುಂಬ ಇಂಪಾರ್ಟೆಂಟ್ ಆ ಥರ ಇದ್ದರೆ ಮಾತ್ರ ಹೊರಗಡೆ ಹೋಗ್ತಾ ಇರೋದು. ಹಾಗೆ ಇವತ್ತು ಕೂಡ ಒಂದು ತುಂಬ ಇಂಪಾರ್ಟೆಂಟ್ ಕೆಲಸ ಇದೆ, ಹಾಗಾಗಿ ಹೊರಗಡೆ ಹೊರಟಿದ್ದೀನಿ. ಕುಚ್ಚು ಕಟ್ತಾ ಇದ್ದೆ, ಬಂದಮೇಲೆ ತೋರಿಸ್ತೀನಿ ಅದು ಯಾವ ಥರ ಕುಚ್ಚು ಕಟ್ತಾ ಇದೆ ಇನ್ನೊಂದು ಸೀರೆಗೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ಹಾಗೆ ಪೆಂಡಿಂಗಲ್ಲಿ ಇಟ್ಬಿಟ್ಟು ನೀಟಾಗಿ ಪ್ಯಾಕ್ ಮಾಡಿ ಎತ್ತಿಕ್ಬಿಟ್ಟು ಇವಾಗ ಹೋಗ್ಬಿಟ್ಟು ಬರೋಣ ಅಂಥೇಳಿ ಹೋಗ್ತಾ ಇದ್ದೀನಿ. ಖುಷಿಯಾದ ವಿಚಾರ, ಸೊ ಹೋಗಿ ನೋಡ್ಕೊಂಡು ಬರಲೇಬೇಕು. ಹಾಗಾಗಿ ಹೋಗ್ತಾ ಬ್ಲಾಗಲ್ಲಿ ಹಾಗೆ ಶೇರ್ ಮಾಡ್ತೀನಿ, ಎಲ್ಲಿಗೆ ಹೋಗ್ತಾ ಇದ್ದೀನಿ ಏನು ಎತ್ತ ಎಲ್ಲ ನಾನು ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆಲ್ರೆಡಿ ತಮ್ನೇಲ್ ಟೈಟಲ್ ನೋಡ್ಬಿಟ್ಟು ನಿಮ್ಗೆ ಗೊತ್ತಾಗ್ಬಿಟ್ಟಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಹೋಗ್ತಾ ಹಾಗೆ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ ಅಂತ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಟೈಮ್ ಆಲ್ರೆಡಿ 6:20 ಆಗ್ತಾಯಿದೆ. ಹೊರಡಬೇಕು, ಬೇಗ ಬೇಗ ಹೋಗಿ ಬೇಗ ಬರಬೇಕು. ನನ್ನ ಮಗ ಮುನಿಸ್ಕೊಂಬಿಟ್ಟು ಮೂತಿಯ ಹಿಡ್ಕೊಂಡು ಕುತ್ಕೊಂಡಿದ್ದಾನೆ. ತೋರ್ಸಪ್ಪ ಮೂತಿ ನೋಡಿ ಹೆಂಗೆ ನೋಡ್ತಾನೆ, ಕಳ್ಳ ಕಳ್ಳ ನೋಡ್ತಾನೆ, ಕಳ್ಳ, ಥೀಫ್ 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 ಮುನ್ಸ್ಕೊಂಡಿದ್ದಾನೆ. ಯಾಕೆ ಅಂತ ಹೇಳಿದ್ರೆ ಅವನ್ನ ಕರ್ಕೊಂಡು ಹೋಗ್ತಾ ಇಲ್ಲ ಅಂದ್ಬಿಟ್ಟು ಮುನ್ಸ್ಕೊಂಡಿದ್ದಾನೆ. ದೊಡ್ಡವನಾಗಿದ್ದಾನೆ ಇವಾಗ, ತ್ರಿಬಲ್ ರೈಡೆಲ್ಲ ಕಷ್ಟ ಆಗುತ್ತೆ ಕಣೋ. ಇಲ್ಲೆಲ್ಲರೂ ನಿಯರೆಸ್ಟ್ ಆಗಿದ್ರೆ ಖಂಡಿತ ಕರ್ಕೊಂಡು ಹೋಗ್ತಾ ಇದ್ದೆ. ಬಟ್ ಅಲ್ಲಿ ಅಲೋ ಕೂಡ ಇಲ್ವಂತೆ. ನಮಗೆ ಅಲ್ಲಿ ಒಳಗಡೆ ಹೋಗಿ ನೋಡೋದಕ್ಕೆಲ್ಲ ಆಗುತ್ತಾ ಇಲ್ವೋ ಗೊತ್ತಿಲ್ಲ. ನನ್ನ ತಂಗಿ ಹೇಳಿದ್ದಾಳೆ, ಅವಳು ಹೇಳಿದ್ದಾಳೆ ಒಳಗಡೆ ಬಿಡಿಸ್ತೀನಿ ಬಾರಕ್ಕ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸೊ ಅದಕ್ಕೆ ಹೊರಡ್ತಾ ಇದ್ದೀನಿ, ಹೋಗ್ಬಿಟ್ಟು ಬರ್ತೀನಿ ಆಯಿತಾ. ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ಎಲ್ಲರಿಗೂ, ನಮ್ಮ ಫ್ಯಾಮಿಲಿಗೆ ಒಬ್ಬ ಹೊಸ ಮೆಂಬರ್ ಆ್ಯಡ್ ಆಗಿದ್ದಾರೆ. ಅದರಲ್ಲೂ ಕ್ಯೂಟ್ girl baby ಅಂತ ಕೇಳಿ ತುಂಬಾ ಖುಷಿ ಆಯಿತು. ಸೊ ನೋಡ್ಕೊಂಡು ಬರೋಣ ಹೋಗಿ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಹೊರಟಿದ್ವಿ, ನಾನು ಹಸ್ಬೆಂಡ್ ಇಬ್ಬರೂ. ಹೋಗ್ತಾ ಹಾಗೆ ದಾರಿನಲ್ಲಿ ಬ್ರೆಡ್ ರಸ್ಕ್ ಕೂಡ ತೊಗೊಂಡು ಹೋದ್ವಿ. ನಮ್ಮ ಕಡೆ ಅದು ರೂಢಿ, ಬಾಣ್ತಿ ನೋಡುವಾಗ ಬ್ರೆಡ್ಡು ರಸ್ಕು ಕಾಫಿ ಎಲ್ಲ ತೊಗೊಂಡು ಹೋಗ್ತಾರೆ.
ಸೊ ಹಾಗಾಗಿ ನಾವು ಕೂಡ ಅಲ್ಲೇ ಒಂದು ಬೇಕ್ರಿನಲ್ಲಿ ಸ್ಟಾಪ್ ಮಾಡಿಬಿಟ್ಟು ಬ್ರೆಡ್ಡು ರಸ್ಕೆಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ನಾನು ಅಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ, ಹಸ್ಬೆಂಡೇ ತೊಗೊಂಡು ಬರ್ತೀನಿ ಅಂಥೇಳಿ ಹೋದರು. ಸೊ ನಾವು ಹೋಗ್ತಾ ಇದ್ದಿದ್ದು ಬಂದುಬಿಟ್ಟು BGS hospital, Nelamangala ಹತ್ರ ಇರೋವಂಥದ್ದು. ಫಸ್ಟ್ ಟೈಮ್ ಈ ಒಂದು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದಿದ್ದು ನಾನು. ಹಾಗಾಗಿ ಲೊಕೇಶನ್ ಹಾಕ್ಕೊಂಡು ಹೊರಟ್ವಿ. ನಮ್ಮನೆ ಹತ್ರದಿಂದ 40 ಮಿನಿಟ್ಸ್ ಏನೋ ತೋರಿಸ್ತಾ ಇತ್ತು. ನೋಡಿರಲಿಲ್ಲ ನಾನು ಯಾವತ್ತೂ ಹಾಸ್ಪಿಟಲ್ನ. ಸೊ ಮಗು ಬಾಣಂತಿನೂ ನೋಡ್ದಂಗೆ ಆಗುತ್ತೆ, ಹಾಗೆ ಹಾಸ್ಪಿಟಲ್ ಕೂಡ ಹೇಗಿದೆ ಅಂತ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗಿದ್ದಂಥದ್ದು. ಹಾಗಂತಲ್ಲ, ಅಲ್ಲಿಂದ ಪಾಪುನ ಅವರು ಪಾಪು ಬಾಣಂತಿನ ಊರಿಗೆ ಕರ್ಕೊಂಡು ಹೋಗ್ತಾರಲ್ವ, ಸೊ ಪಾಪು ನೋಡ್ಕೊಂಬಂದ್ಬಿಡೋಣ ಅಂಥೇಳಿ ಹೋಗಿದ್ದು. ಮಗು ಮಾತ್ರ ತುಂಬಾ ಕ್ಯೂಟಾಗಿ ಮುದ್ದಾಗಿದೆ. ಫೋಟೋ ಎಲ್ಲ ಶೇರ್ ಮಾಡ್ಕೊಳಕ್ಕಾಗಲ್ಲ, ನಿಮಗೆ ಗೊತ್ತಿರುತ್ತೆ. ಸೊ ಏನಕ್ಕೆ ಅಂತ ಹೇಳ್ಬಿಟ್ಟು ನೋಡಿಕೊಂಡು ಮಗುನ ಮಾತಾಡಿಸ್ಕೊಂಡು, ಪಾಪ ಪಾಪುಗೆ ಇಂಜೆಕ್ಷನ್ ಏನೋ ಹೆಪಟೈಟಿಸ್ ಇಂಜೆಕ್ಷನ್ ಏನೋ ಕೊಟ್ಟಿದ್ರಂತೆ. ಅದು ಕಾಲು ಶೇಕ್ ಆದಾಗ ಪೇಯ್ನ್ ಆಗ್ತಾಯಿತ್ತು, ಪೇಯ್ನ್ ಆದಾಗ ಅಳ್ತಾ ಇತ್ತು ಚೆನ್ನಾಗಿ. ಆಮೇಲೆ ಇದು ಹಾಸ್ಪಿಟ್ಲಂತೂ ತುಂಬಾ ಹೈಜೀನಾಗಿದೆ. ನಾವು ಕೂಡ ಒಂದು 10 ನಿಮಿಷ ಪಾಪು ನೋಡಿಬಿಟ್ಟು ಅಲ್ಲಿಂದ ಹೊರಟ್ವಿ.
ಹೆಂಗಿದ್ದಾಳೆ ಸೊಸೆ? ಸೊಸೆ ಹೆಂಗಿದ್ದಾಳೆ ಅಂದೆ.
ಚೆನ್ನಾಗಿದ್ದಾಳೆ.
ಅಂತ ಅಳ್ತಾಳೆ ಕುಯ್ ಅಂತ. ಪಾಪ ಇಂಜೆಕ್ಷನ್ ಹಾಕಿದಾರಂತೆ, ಅದಕ್ಕೆ ಅಳ್ತಾ ಇದ್ಲು ಪಾಪ. ಹಾಸ್ಪಿಟ್ಲು ಮಾತ್ರ ತುಂಬಾ ಚೆನ್ನಾಗಿ ನೀಟ್ ಆ್ಯಂಡ್ ಹೈಜೀನ್ ಆಗಿದೆ ಹಾಸ್ಪಿಟಲು, ಸಕ್ಕತ್ತಾಗಿದೆ.
ಹಾಸ್ಪಿಟಲ್ ಜೊತೆಗೆ ಅಲ್ಲಿ ಕಾಲೇಜ್ ಕೂಡ ಇದೆ, ಮೆಡಿಕಲ್ ಕಾಲೇಜು ಮತ್ತು ಸ್ಕೂಲ್ ಇದೆ, PU college ಇದೆ, ಎಲ್ಲನೂ ಇದೆ. ನೋಡ್ಕೊಂಡು ಬಂದ್ವಿ, ಖುಷಿ ಆಯಿತು. ತುಂಬ ದೊಡ್ಡದಾಗಿ ಇಲ್ಲಿ ಬ್ಯಾಂಗ್ಳೂರಲ್ಲಿ ಅಂದರೆ ಕುರುಬ್ರಳ್ಳಿಯಲ್ಲಿ ಕೂಡ ಇದೆ BGS school ಕಾಲೇಜೆಲ್ಲ. ಬಟ್ ಇಲ್ಲಿ ನಾನು ನೋಡಿರಲಿಲ್ಲ, ಅದಕ್ಕೆ ನೋಡಿಕೊಂಡು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಬಂದೆ. ಮೇನ್ ರೋಡಿಂದ ಏನು ತುಂಬ ದೂರ ಆಗಲ್ಲ, ಒಂದು 10 ಮಿನಿಟ್ಸ್ ಆಗ್ಬೋದು ಗಾಡಿನಲ್ಲಿ ಹೋದರೆ. ಮತ್ತು ಅಲ್ಲಿ ಆಟೋಗಳೆಲ್ಲ ನಿಂತ್ಕೊಂಡಿತ್ತು. ಹಾಸ್ಪಿಟ್ಲಿಂದ ಬಂದಿದ್ದ ತಕ್ಷಣ ಅಲ್ಲೇ ಅವರು ಪಿಕಪ್ ಆ್ಯಂಡ್ ಡ್ರಾಪ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇದಿಷ್ಟು ಆಯಿತು. ಅಲ್ಲಿಂದ ಬಂದಮೇಲೆ ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇದು ಬಂದುಬಿಟ್ಟು ಲಾಸ್ಟ್ ವ್ಲಾಗಲ್ಲಿ ನಾನು ತೋರಿಸಿದ್ದೆ, ಏನು ವಾಲ್ ಸ್ಟಿಕ್ಕರ್ನ ತೊಗೊಂಡು ಬಂದಿದ್ದೆ, ಅದನ್ನು ಸ್ಟಿಕ್ ಮಾಡಿಬಿಡೋಣ ಅಂಥೇಳಿ ಈ ರೀತಿ ಒಂದು ವಾಲ್ಗೆ ನಾನು ಸ್ಟಿಕ್ ಮಾಡಿದ್ದೀನಿ. ನೋಡ್ಬೋದು, ಪಿಕಾಕ್ ಅಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಅಂದರೆ ಏನು ಗೊತ್ತಾ, ರಿಯಲ್ ಪಿಕಾಕೆ ಏನೋ ಒಂದು ಬಳ್ಳಿ ಮೇಲೆ ಕುತ್ಕೊಂಡಿದ್ದೇನೋ ಆ ಥರ ಫೀಲ್ ಆಗ್ತಾಯಿತ್ತು. ರಿಯಲಾಗಿ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾಯಿದೆ. ವೀಡಿಯೋಗೆ ಅಷ್ಟು ನೀಟಾಗಿ ಕ್ಯಾಪ್ಚರ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಇದು ಬಂದುಬಿಟ್ಟು ವಾಸ್ ಥರ ಇತ್ತು, ಅದನ್ನು ತೊಗೊಂಡು ಬಂದಿದ್ದಂಥದ್ದು. ಸೊ ಅದು ಕೂಡ ಅಷ್ಟೇ ರಿಯಲ್ ವಾಸ್ ಇಟ್ಟಂಗೆ ಆ ಥರ ಫೀಲ್ ಆಗ್ತಾಯಿತ್ತು. ಸೊ ಈ ಒಂದು ಗೋಡೆ ಫುಲ್ಲು ಖಾಲಿ ಖಾಲಿ ಇತ್ತಲ್ಲ ಅಂದ್ಬಿಟ್ಟು ಈ ವಾಲ್ಗೆ ಅಂಟಿಸಿದಂಥದ್ದು. ಹೇಗೆ ಕಾಣಿಸ್ತಾ ಇದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ ಆಯಿತಾ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಾನು ಹಾಸ್ಪಿಟ್ಲಿಂದ ಬಂದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ. ಆಲ್ರೆಡಿ ಡಸ್ಟ್ ಇನ್ಫೆಕ್ಷನ್ ಆಗಿತ್ತು ನನಗೆ, ಮತ್ತೆ ಅಲ್ಲೆಲ್ಲ ಹೋಗಿ ಬಂದಮೇಲೆ ಇನ್ನೊಂದು ಸ್ವಲ್ಪ ಡಸ್ಟ್ ಅಲರ್ಜಿ ಥರನೇ ಜಾಸ್ತಿ ಆಗಿಬಿಟ್ಟು ಫುಲ್ಲು ಸೀನು ಮತ್ತು ತಲೆ ಭಾರ ಆ ಥರ ಸ್ಟಾರ್ಟ್ ಆಗಿಬಿಡ್ತು. ಹಾಗಾಗಿ ಬಂದೊಳೆ ಊಟ ಮಾಡಿಬಿಟ್ಟು ಟ್ಯಾಬ್ಲೆಟ್ ಹಾಕೊಂಡು ಮಲ್ಕೊಂಡ್ಬಿಟ್ಟೆ. ನಾನು ಬಿಗ್ ಬಾಸ್ ಕೂಡ ನೋಡಿಲ್ಲ. ಅಲ್ಲಿಂದ ಇಲ್ಲಿಂದ ಹೋಗುವಾಗಲೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ, ಒಂದು ಅರ್ಧ ಕುಚ್ಚು ಕಟ್ಟಿಟ್ಟಿದ್ದೆ. ಇನ್ನು ಬಂದ್ಬಿಟ್ಟು ಒಂದು ಅರ್ಧ ಬ್ಯಾಲೆನ್ಸ್ ಮುಗಿಸ್ಬಿಡೋಣ ಅಂತೆಲ್ಲ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಹೋದ್ನ. ಮತ್ತು ಅಲ್ಲಿಂದ ಬಂದು ಏನು ಮಾಡೋಣ ಯೋಚನೆ ಮಾಡಿದೆ, ಬಟ್ ಆಗಲಿಲ್ಲ. ಸೊ ನೋಡೋಣ, ನಾಳೆ ನೋಡ್ಕೊಳ್ಳೋಣ, ಇವಾಗ ಆಗಲ್ಲ, ಹೆಲ್ತಿಗಿಂತ ಇಂಪಾರ್ಟೆಂಟ್ ಇನ್ಯಾವುದೂ ಇಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಟ್ಯಾಬ್ಲೆಟ್ ಹಾಕ್ಕೊಂಡು ಮಲ್ಕೊಂಬಿಟ್ಟೆ. ಸೊ ಮತ್ತೆ ಇವಾಗ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬಂದ್ಬಿಟ್ಟು ಫ್ರೈಡೆ, ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ, ಹಾಗೆ vlog ಕಂಟಿನ್ಯೂ ಮಾಡಿ. ಮತ್ತು ಇದು ಸ್ಟಿಕ್ಕರ್ ತೊಗೊಂಡು ಬಂದಿದ್ನಲ್ವ, ಅದನ್ನು ಇನ್ನೂ ಪೇಸ್ಟೇ ಮಾಡಿರಲಿಲ್ಲ, ಅಂಟಿಸಿರ್ಲಿಲ್ಲ ಗೋಡೆಗೆ. ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೆ, ಒಂದು ಸ್ಟಿಕ್ಕರ್ ಆ ಕಡೆ ಗೋಡೆ, ಒಂದು ಸ್ಟಿಕ್ಕರ್ ಈ ಕಡೆ ಗೋಡೆ ಅಂತ. ಹಾಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಹಾಕಿರ್ತೀನಿ ನೋಡಿ ಹೇಗೆ ಬರುತ್ತೆ ಅಂತೇಳಿ. ಬೆಳಗ್ಗೆ ಹೊತ್ತು vlog ಮಾಡಿದ್ರೆ ಈ ಥರ ಸೌಂಡ್ಗಳೆಲ್ಲ ಬರ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಒಂದು ಸ್ಟಿಕ್ಕರ್ನ ಈ ಕಡೆ ಒಂದು ಗೋಡೆಗೆ ಹಾಕಿದ್ದೀನಿ, ಅಲ್ಲಿ ಫುಲ್ ಪ್ಲೇನ್ ಇತ್ತು. ಸೊ ಹಾಗಾಗಿ ಅದೊಂದು ಸ್ಟಿಕ್ಕರ್ನ ಹಾಕ್ತೆ. ಇವಾಗ ಸ್ವಲ್ಪ ಆ ಕಡೆ ಕತ್ಲೆ ಕತ್ಲೆ ಥರ ಇರುತ್ತಲ್ವ, ಹಾಗಾಗಿ ಅದು ಕಾಣಿಸ್ತಾ ಇಲ್ಲ. ಬೆಳಕು ಅಂದರೆ ಈವ್ನಿಂಗ್ ಟೈಮ್ ಆ ಕಡೆ ಬೆಳಕು ಬರುತ್ತೆ, ಅವಾಗ ಚೆನ್ನಾಗಿ ಬರುತ್ತೆ. ಮತ್ತು ನೈಟ್ ಟೈಮ್ ನಾವು ಏನು ಇದು ಮಾಡ್ತೀವಲ್ವ, ಲೈಟ್ ಹಾಕಿದಾಗ ಚೆನ್ನಾಗಿ ಕಾಣುತ್ತೆ. ಸೊ ಇದು ಕೂಡ ಅಷ್ಟೇ 4 ಇಯರ್ಸ್ ಏನೋ ಆಯಿತು ಸ್ಟಿಕ್ಕರ್ ಅಂಟಿಸಿದ್ದು, ಮೀಶೋನಲ್ಲಿ ತೊಗೊಂಡಿದ್ದು ಅವಾಗ 130 ರುಪೀಸು ಏನೋ. ಅದಕ್ಕೆ ಹೋಲಿಸಿದ್ರೆ ಇದು ನಿಜ ವರ್ತ್ ಅಂತಲೇ ಹೇಳಬೇಕು. 50 ರುಪೀಸ್ ಈ ಕಡೆ ಗೋಡೆಗೆ ನಾನು ಪಿಕಾಕ್ನ ಪೇಸ್ಟ್ ಮಾಡಿದ್ದೀನಿ. ಈ ಒಂದೇನು ವಾಲ್ ಹ್ಯಾಂಗಿಂಗ್ ಇದೆಯಲ್ಲ, ಅದು ಆ ಗೋಡೆಗೆ ಹಾಕಿದಂಥದ್ದು. ಬಟ್ ಏನಪ್ಪ ಅಂತ ಹೇಳಿದ್ರೆ ಅದು ಯಾಕೋ ಅಲ್ಲಿ ಸ್ಟ್ಯಾಂಡೇ ಆಗ್ತಾ ಇರಲಿಲ್ಲ, ಬಿದ್ದು ಬಿದ್ದು ಹೋಗ್ತಾ ಇತ್ತು. ಸೊ ಹಂಗಾಗಿ ಇಲ್ಲೇ ಇರಲಿ, ಈ ಒಂದು ವಾಲ್ಗೆ ಇರಲಿ ಅಂತ ಹೇಳ್ಬಿಟ್ಟು ಇವಾಗ ಈ ಒಂದು ವಾಲ್ಗೆ ಹಾಕಿದ್ದೀವಿ. ಅದ್ರ ಪಕ್ಕ ಪಿಕಾಕ್ನ ನಾನು ಅಂಟಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನಿಜವಾಗ್ಲೂ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ. ಪಿಕಾಕ್ ಮೇನ್ ಡೋರಿಂದ ಎಂಟ್ರೆನ್ಸ್ ಕೊಡ್ತಾ ಇದ್ದಂಗೆ ಪಿಕಾಕ್ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ನೋಡೋಣ, ಹಸ್ಬೆಂಡ್ ಸಂಜೆ ಬಂದಾಗ ಏನು ಹೇಳ್ತಾರೆ ಅದು ನನಗೆ ವಿಡಿಯೋ ಮಾಡ್ಕೊಳ್ತೀನಿ, ನೋಡ್ಬಿಟ್ಟು ಸ್ಟಿಕ್ಕರ್ ನೋಡಿ ಏನು ಹೇಳ್ತಾರೆ ಅಂತ. ಸೊ ಈ ಒಂದು ವಾಲ್ಗೆ ಪಿಕಾಕ್, ಆ ಒಂದು ವಾಲ್ಗೆ ವಾಸ್ ಥರ ಇರೋದು ಹಾಕಿದ್ದೀನಿ. ಇನ್ನೂ 4 ಸ್ಟಿಕ್ಕರ್ ಇದೆ, ಅದು ಚಿಕ್ಕ ಚಿಕ್ಕದು. ಸೊ ಅನ್ಕೊಳ್ತೀನಿ ಆ ಒಂದು ಸ್ಟಿಕ್ಕರ್ನ ಈ ಒಂದು ವಾಲ್ಗೆ ಹಾಕೋಣ, ಮತ್ತು ಇನ್ನೊಂದು ಆ ಒಂದು ವಾಲ್ಗೆ ಹಾಕೋಣ ಅಂತ ಅನ್ಕೊಳ್ತೀನಿ. ಬಟ್ ಬೇಡ, ಹಾಲ್ ತುಂಬ ಬರೀ ಸ್ಟಿಕ್ಕರ್ ಸ್ಟಿಕ್ಕರ್ ಆ ಥರನೇ ಆಗ್ಬಿಡುತ್ತೆ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಆ ಕಡೆ ಏನು ಹೇಳ್ತೀನಿ, ಆ ಒಂದು ದೇವ್ರ ಮನೆ ಡೋರ್ ಮೇಲೆ ಒಂದು, ಹೀಗೆ ಅಡುಗೆ ಮನೆ ಎಂಟ್ರೆನ್ಸ್ ಡೋರ್ ಇದೆಯಲ್ಲ ಅದ್ರ ಮೇಲೆ ಒಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಈವ್ನಿಂಗ್ ಹಸ್ಬೆಂಡ್ ಬಂದಮೇಲೆ ಪ್ಲ್ಯಾನ್ ಮಾಡೋವಂಥದ್ದು ಅದು ಹೇಗೆ ಅಂತ. ಇದಾದರೆ ನನಗೆ ಎಟಕ್ಸ್ತಾ ಇತ್ತು ಅಂಥೇಳಿ ಇದೆರಡು ಅಂಟಿಸ್ಬಿಟ್ಟೆ, ಬಟ್ ಅದು ಕಷ್ಟ, ಮೇಲಿದೆ ತುಂಬ. ಸೊ ಹಂಗಾಗಿ ನಿನ್ನೆ ಹಾಸ್ಪಿಟ್ಲಿಗೆ ಹೋಗಿದ್ವಿ, ಮಗು ತುಂಬಾ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿದೆ. ಅಲ್ಲಿಂದ ಬರೋ ಅಷ್ಟರಲ್ಲಿ ಯೂಶ್ವಲಿ ನಾನೇ ಲಾಕ್ ಎಲ್ಲ ಹಾಕ್ಕೊಂಡು ಹೋಗ್ಬಿಡ್ತೀನಿ ನನ್ನ ಮಗ ಮನೇಲಿದ್ದರೆ. ನೆನ್ನೆ ಏನು ಮಾಡಿದೆ, ಅವನೇನೋ ಎದ್ದೇ ಎದ್ದ ಅಂದ್ಬಿಟ್ಟು ಮೇನ್ ಡೋರ್ ಒಂದು ಬಿಟ್ಬಿಟ್ಟು ಮೇನ್ ಗೇಟ್ ಏನಿದೆ ಅದು ಲಾಕ್ ಮಾಡ್ಕೊಂಡು ಹೋಗಿದ್ದೆ. ಒಳಗಡೆ ಇರ್ತಾನೆ ಅವನು ಆರಾಮಾಗಿ ಅಂತ. ಬಟ್ ಅವನೇನು ಮಾಡಿದ, ನಿದ್ದೆ ಬಂದಿದೆ ಅನಿಸುತ್ತೆ ಅವನಿಗೆ. ಅವನು ಮೇನ್ ಡೋರ್ ಲಾಕ್ ಮಾಡ್ಕೊಂಡ್ಬಿಟ್ಟು ಒಳಗಡೆಯಿಂದ ಮಲ್ಕೊಂಡ್ಬಿಟ್ಟಿದ್ದಾನೆ. ನಾನು ಬಂದು ಡೋರ್ ಬೆಲ್ ಮಾಡ್ತಾನೆ ಇದ್ದೀವಿ, ಮಾಡ್ತಾನೆ ಇದ್ದೀವಿ, ಏನು ಮಾಡಿದ್ರು ಎತ್ತಲ್ಲ. ಗೇಟ್ ಲಾಕ್ ಇತ್ತಲ್ವ ನಮ್ಮ ಹತ್ರ, ಗೇಟ್ ಲಾಕ್ ಓಪನ್ ಮಾಡ್ಕೊಂಡು ಒಳಗಡೆ ಬಂದು ಕಿಟಕಿ ಹತ್ರ ಎಲ್ಲ ಹಿಂಗೆ ಇದು ಮಾಡ್ತೀವಿ. ನೋಡಿದ್ರೆ ಎದೊಳ್ತಾನೆ, ಹಿಂಗೆ ಎದೊಳ್ತಾನೆ, ನಮ್ಮ ಮುಖ ನೋಡ್ತಾನೆ, ಮಲ್ಕೊಳ್ತಾನೆ. ಹಂಗೆ ಮಾಡಿ 10 ನಿಮಿಷ ಏನೋ ಆದಮೇಲೆ ಎದ್ಬಿಟ್ಟು ಡೋರ್ ತೆಗ್ದ. ಸೊ ನೆನ್ನೆ ಏನು ಮಾಡಿದ್ದಾನೆ ಅಂದರೆ ಜೋರಾಗಿ ಸೌಂಡ್ ಕೊಟ್ಬಿಟ್ಟು ಟಿವಿದು ಮಲ್ಕೊಂಡಿದ್ದಾನೆ ಹಾಡು ಹಾಕ್ಬಿಟ್ಟು. ಅದೇನಾಗಿದೆ, ಆ ವೈಬ್ರೇಷನ್ಗೆ ಆ ಮೇಲ್ಗಡೆ ಏನು ವಾಸ್ ಇಕ್ಕಿದೆ ಅದು ಕೆಳಗಡೆ ಬಿತ್ತು. ಈ ಒಂದು ಪಾಟ್ನ ನಾನು ಇದರಲ್ಲಿ ತರಿಸಿದೆ, ಕ್ಯಾಂಡಲ್ ಹೋಲ್ಡರ್ನ ನಾನು ಮೀಶೋನಲ್ಲಿ ತರಿಸಿದೆ. ಇದು ಫುಲ್ಲು ಒಡೆದೋಗಿದೆ, ಒಂದು ಒಡೆದೋಗಿದೆ, ಒಂದು ಪೀಸ್ ಪೀಸಾಗಿ ಕೆಳಗಡೆ ಬಿದ್ದೋಗ್ಬಿಟ್ಟಿತ್ತು. ಸೊ ಬೇಜಾರಾಯಿತು ನನಗೆ. ಇಷ್ಟಪಟ್ಟು ತೊಗೊಂಡು ಅಲ್ಲಿ ಎರಡು ಬುದ್ಧನ ಮುಂದೆ ಇಡೋದಕ್ಕೆ ಅಂತ ಹೇಳ್ಬಿಟ್ಟು, ಬಟ್ ಒಂದು ಹೊಡೆದೋಯ್ತು. ನೋಡೋಣ ಇನ್ನೊಂದ್ಸಲ ಯಾವಾಗಾದ್ರೂ ಇಲ್ಲಿ ಸ್ಟಾಲ್ಗಳೆಲ್ಲ ಹಾಕಿದಾಗ ಸಿಗುತ್ತೆ, ತೊಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಿಂಗೆ ಮಾಡಿದ್ದಾನೆ ನನ್ನ ಮಗ ಬರೋ ಅಷ್ಟರಲ್ಲಿ. ಅವನಿಗೇನೋ ಅದೊಂಥರ ಜೋರು ಸೌಂಡ್ ಕೊಟ್ಕೊಂಡು ಟಿವಿ ನೋಡೋದು ಆ ಥರ. ನಾನು ಬೇರೆ ಐಬ್ರೋ ಮಾಡಿಸಿಲ್ಲ, ಐಬ್ರೋ ಮಾಡಿಸ್ಬೇಕು. ನಾಳೆ ಕುರುಬ್ರಳ್ಳಿಗೆ ಹೋಗ್ತೀನಿ, ನಾಳೆ 15th ಇರೋದ್ರಿಂದ ಚೀಟಿ ಇದೆ. ಸೊ ಕುರುಬ್ರಳ್ಳಿಗೆ ಹೋಗ್ತೀನಲ್ವ, ಹಾಗೆ ಐಬ್ರೋ ಕೂಡ ಮಾಡಿಸ್ಕೊಂಬರೋಣ ಅಂತ. ಐಬ್ರೋ ಮಾಡಿಸ್ದೆ ಒಂದು 3-4 ಫಂಕ್ಷನ್ ಅಟೆಂಡ್ ಮಾಡಿಬಿಟ್ಟಿದ್ದೀನಿ. ಇನ್ನೂ ಇದೆ ಫಂಕ್ಷನ್ನು, ಇನ್ನೂ ಒಂದು ಸೀಮಂತ ಇದೆ, ಒಂದು ಮದುವೆ ಇದೆ, ತುಂಬಾ ಇದೆ ಫಂಕ್ಷನ್ಗಳು. ಈ ನಡುವೆ ಅಂತೂ ಸೀಮಂತ ಸೀಮಂತ ತುಂಬ ಅಟೆಂಡ್ ಮಾಡಿಬಿಟ್ಟಿದ್ದೀನಿ. ಅದರಲ್ಲಿ ನಿನ್ನೆ ಹೆಣ್ಣು ಪಾಪು ಅಂತ ಕೇಳಿ ನಿಜ ತುಂಬ ಖುಷಿ ಆಯಿತು. ಕಸಿನ್ ಬ್ರದರ್ಗೆ ಹೆಣ್ಮಗು ಆಗಿದೆ, ತುಂಬ ಚೆನ್ನಾಗಿದೆ, ಕ್ಯೂಟ್ ಕ್ಯೂಟಾಗಿ ಮಗು. ಹೋಗಿ ನೋಡಿಕೊಂಡು ನಾವು ಹೋಗಿದ್ದು BGS ಹಾಸ್ಪಿಟಲ್ಗೆ. ಸೊ ತುಂಬಾ ಹೈಜೀನ್ ಆಗಿದೆ ಒಂದು BGS hospital ಹೇಳಬೇಕು ಅಂತಂದರೆ. ನಾನು ಫಸ್ಟ್ ಟೈಮ್ ನಿನ್ನೆ ಹೋಗಿದ್ದು. ತುಂಬ ಹೇಳ್ತಾಯಿದ್ರು, ಕೇಳ್ತಾ ಇದ್ದೆ BGS hospital ಇದೆ ಅಲ್ಲಿ ಅಲ್ಲಿ ಅಂತ ಹೇಳ್ತಾಯಿದ್ರು. ಯಾಕೆಂದರೆ ನಮ್ಮ ಒಕ್ಕಲಿಗರ ಸಂಘದದು BGS hospital, ಯಾಕೆಂದರೆ ನಮ್ಮ ಮನೆ ದೇವರು ಆದಿಚುಂಚನಗಿರಿ ಅಲ್ವಾ, ಸೊ ಒಂದು ಅಫೆಕ್ಷನ್ ಇರುತ್ತಲ್ವ, ಆ ಥರ ಇಲ್ಲಿದೆ ಇಲ್ಲಿದೆ ಅಂತ ಹೇಳ್ತಾ ಇದ್ರು. ಬಟ್ ಹೋಗಿರಲಿಲ್ಲ ನಾನು ಯಾವಾಗ್ಲೂ. ನಿನ್ನೆ ಹೋಗಿದ್ದೆ BGS hospital, ತುಂಬಾ ಹೈಜೀನ್ ಆಗಿದೆ, ತುಂಬಾ ಚೆನ್ನಾಗಿದೆ. ಸೊ ಅವ್ರು ಬಂದ್ಬಿಟ್ಟು ಸ್ಪೆಷಲ್ ವಾರ್ಡೇ ಕೇಳಿದ್ರಂತೆ, ಬಟ್ ಅದೆಲ್ಲ ಫುಲ್ ಫಿಲ್ ಆಗಿದೆ ಅಂತ ಹೇಳ್ಬಿಟ್ಟು ಜನರಲ್ ವಾರ್ಡಲ್ಲೇ ಇದ್ರು. ಅವರು ಕೇಳ್ತಾನೆ ಇದ್ರಂತೆ ಸ್ಪೆಷಲ್ ವಾರ್ಡು, ಬಟ್ ಎಲ್ಲ ಫಿಲ್ ಆಗಿದೆ. ಆದರೂ ಜನರಲ್ ವಾರ್ಡು ಅಂತಂದ್ರೂ ತುಂಬಾ ಹೈಜೀನ್ ಆಗಿದೆ. ನನಗೆ ನಿಜ ತುಂಬ ಖುಷಿ ಆಯಿತು ನನಗೆ. ಹಾಗೂ ಎಲ್ಲ ಪ್ರೈಸ್ ಎಲ್ಲ ಕೇಳ್ಕೊಂಡು ಬಂದೆ, ನಾರ್ಮಲ್ ಆದರೆ ಎಷ್ಟು, ಸಿಸರಿನ್ ಆದರೆ ಎಷ್ಟು ಅಂತ. ನಾರ್ಮಲ್ ಆದರೆ 30 ಏನೋ ಹೇಳಿದರು, ಸಿಸರಿನ್ ಆದರೆ 60 ಅರೌಂಡ್ ಆಗುತ್ತೆ ಅಂತ ಹೇಳಿದರು. ಬಟ್ ಹೊರಗಡೆ ಹೋಲಿಸಿದ್ರೆ ಅಲ್ಲಿ ವರ್ತ್ ಅಂತಲೇ ಅನ್ನಿಸ್ತು ನನಗೆ. ಹೊರಗಡೆ ಹೋದರೆ ಆಲ್ಮೋಸ್ಟ್ 1 ಲ್ಯಾಕ್ ಮೇಲೆ ಆಗುತ್ತೆ. ಸೊ ಅಲ್ಲಿ ಹೋದರೆ ಒಂದು 60 ಅರೌಂಡಲ್ಲಿ ಆಗುತ್ತೆ ಅಲ್ವಾ. ನಿಮ್ಗೇನಾದರೂ ಹೆಲ್ಪ್ ಆಗ್ಬೋದು, ಒಂದು ಏನಾದರೂ ಒಂದು ನಿಮಗೂ ಕೂಡ ಈಗ ಏನಾದರೂ ಹುಡುಕ್ತಾ ಇದ್ರೆ ಹೆಲ್ಪ್ ಆಗ್ಬೋದು ಏನೋ ಅಂತ ನಾನು ನಿಮ್ಗೆ ಹೇಳಿದಂಥದ್ದು. ಇದೆ ನಮ್ಮ ಫ್ಯಾಮಿಲಿನಲ್ಲಿ ಹೆಣ್ಮಗು ಬರ್ಲಪ್ಪ ಬರ್ಲಪ್ಪ ಅಂತೇಳಿ ಕಡೆಗೂ ಹೆಣ್ಪಾಪು ಆಯಿತು. ಇನ್ನು ಎರಡು ಪಾಪು ಬರೋದಿದೆ ನಮ್ಮ ಮನೆಗೆ. ಸೊ 1 ಮಂತ್ ಗ್ಯಾಪಲ್ಲಿ ಎರಡು ಪಾಪು ಕೂಡ ಬರುತ್ತೆ. ಅದರಲ್ಲಿ ಒಂದು ಗಂಡ ಆಗ್ಬೋದು, ಒಂದು ಹೆಣ್ಣಾಗ್ಬೋದು ಅಂಥೇಳಿ ನನ್ನ ಅನಿಸಿಕೆ. ನಿಮಗೆ ನೀವು ಕಮೆಂಟ್ ಮಾಡಿ ಅಂತ, ಯಾರಿಗೆ ಹೆಣ್ಣಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಯಾರಿಗೆ ಗಂಡಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಅಂತ. ಯಾಕೆಂದರೆ ನನ್ನ ಸೀಮಂತ, ನಾನು ಹೋಗಿರೋ ಸೀಮಂತ vlog ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ, ಅದರಲ್ಲಿ ಯಾರಿಗೆ ಹೆಣ್ಪಾಪು ಯಾರಿಗೆ ಗಂಡು ಪಾಪು ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ನನ್ನ ಮನಸ್ಸಿಂದ ಅಂದ್ಕೊಂಡಿರೋದು. ಮಿಕ್ಕಿದ್ದು ದೇವ್ರ ಇಚ್ಛೆ ಅಲ್ವಾ, ಸೊ ನಾವೇನು ಹೇಳೋಕ್ಕಾಗಲ್ಲ. ಯಾವುದಾದ್ರೂ ಖುಷಿನೇ. ಆದರೆ ಈ ನಡುವೆ ಸ್ವಲ್ಪ ಹೆಣ್ಮಗು ಅಂದರೆ ಜಾಸ್ತಿ ಅಟ್ರಾಕ್ಟ್ ಆಗುತ್ತೆ, ಒಂಥರ ಅಟ್ಯಾಚ್ಮೆಂಟು ಹೆಣ್ಮಗು ಅನ್ನೋದು. ಸೊ ಹಾಗಾಗಿ ಇವಾಗ ಖುಷಿ ಆಯಿತು, ಹೋಗಿ ಪಾಪು ಎಲ್ಲ ನೋಡ್ಕೊಂಡು ಬಂದ್ವಿ. ನಾವು ಹೋಗೋಕ್ಕೂ ಜಸ್ಟ್ ಒಂದು 10 ಮಿನಿಟ್ಸ್ ಬಿಫೋರೇ ನನ್ನ ಫ್ಯಾಮಿಲಿಯವರೆಲ್ಲ ಹೋಗಿದ್ರಂತೆ, ಅಮ್ಮನ ಮನೆ ಫ್ಯಾಮಿಲಿಯವರೆಲ್ಲ. ಸೊ ನಾವು ಹೋದಾಗ ಅವರು ಹೊರಗಡೆ ಹೋಗಿದ್ದಾರೆ. ಜಸ್ಟ್ ಮಿಸ್ ಆಯ್ತು, ಇಲ್ಲಾಂದರೆ ಫ್ಯಾಮಿಲಿಯವ್ರನ್ನೂ ಕೂಡ ಎಲ್ಲನೂ ಮೀಟ್ ಮಾಡ್ಕೊಂಡು ಬರ್ಬೋದಾಗಿತ್ತು. ಎಲ್ಲರೂ ಬಂದಿದ್ರಂತೆ, ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ, ಅವ್ರ ಮಗಳು, ಅವ್ರ ಸೊಸೆ ಎಲ್ಲರೂ ಕೂಡ ಬಂದಿದ್ರು, ಚಿಕ್ಕಮ್ಮದಿರಿಬ್ರು ಎಲ್ಲರೂ ಬಂದಿದ್ರಂತೆ. ಜಸ್ಟ್ ಮಿಸ್ ಆಯಿತು, ಏನೂ ಮಾಡೋಕ್ಕಾಗಲ್ಲ. ನಾವೊಂದು ಸ್ವಲ್ಪ ಬೇಗ ಹೋಗಿದ್ರು. ನಾವಿಲ್ಲಿ ಬಿಟ್ಟಾಗ್ಲೇ 6:15 ಏನೋ ಆಗಿತ್ತು. ನಮ್ಮನೆಯಿಂದ ಅಲ್ಲಿಗೆ 40 ಮಿನಿಟ್ಸ್ ಆಗುತ್ತೆ. ನಾವು ಅಲ್ಲಿ ಹೋದಾಗಲೇ 7:30 ಅರೌಂಡು, ಮನೆಗೆ ಬಂದಾಗ 8:15 ಆಗಿತ್ತು. 8:15 ಅಷ್ಟರಲ್ಲಿ ಮನೆಗೆ ಬಂದ್ವಿ. ಒಂಥರ 40 ಮಿನಿಟ್ಸ್ ಆಗುತ್ತೆ ಇಲ್ಲಿಂದ ನಮ್ಮ ಮನೆಯಿಂದ ಅಲ್ಲಿಗೆ ಹೋಗೋಕ್ಕೆ. ಬಟ್ ಓಕೆ, ಮೇನ್ ರೋಡ್ಗೆ ನಿಯರೇ ಇದೆ ಹಾಸ್ಪಿಟಲ್, ಏನು ತುಂಬ ದೂರ ಅಂತ ಏನಿಲ್ಲ. ಮತ್ತು ಆಟೋಗಳು ಕೂಡ ಅಲ್ಲೇ ಇರುತ್ತೆ, ಓಡಾಡೋದಕ್ಕೆಲ್ಲ ಆಟೋಗಳು ಸಿಗುತ್ತೆ. ನೋಡ್ಕೊಂಡು ಬಂದೆ, ಅಲ್ಲೆಲ್ಲ ವೆಯ್ಟ್ ಮಾಡ್ತಾಯಿದ್ರು, ಹೊರಗಡೆ ಆಟೋಗಳೆಲ್ಲ ವೆಯ್ಟ್ ಮಾಡ್ತಾಯಿದ್ರು. ಪಿಕಪ್ ಆ್ಯಂಡ್ ಡ್ರಾಪ್ ಎಲ್ಲ ಇರುತ್ತೆ ಅಲ್ಲಿ ಒಳಗಡೆಗೆ. Finally ಒಟ್ಟು 4 ಪಾಪು. ಅದರಲ್ಲಿ ಅಮ್ಮನ ಮನೆ ಕಡೆ 2 ಪಾಪು, ಗಂಡನ ಮನೆ ಕಡೆ 2 ಪಾಪು. ಅದರಲ್ಲಿ ಒಂದು ಪಾಪು ಬಂದು ಪ್ರಿಯಾಂಕ ಗಂಡು ಪಾಪು ಆಯಿತು. ಈಗ ನನ್ನ ಕಸಿನ್ ಬ್ರದರ್ಗೆ ಒಂದು ಹೆಣ್ಣು ಪಾಪು ಆಗಿದೆ. ನೆಕ್ಸ್ಟ್ ಇನ್ನು ಇರೋದು ನನ್ನ ಕಸಿನ್ ಬ್ರದರ್ ಒಬ್ಬರು ಮತ್ತು ಮೇಘನಾದ್ ಒಂದು ಇದೆ. ನೋಡೋಣ ಅವರಿಬ್ಬರಿಗೆ ಯಾವ ಪಾಪು ಆಗುತ್ತೆ ಅಂತ ಹೇಳ್ಬಿಟ್ಟು. ಒಂದು ಖುಷಿ ವಿಚಾರ, ಅತ್ತೆ ಆಗಿದ್ದೀನಿ ಇವಾಗ ನಾನು. ಸೊ ನಾನು ಅದನ್ನೇ ಒಂಥರ ರೀಕಾಲ್ ಮಾಡ್ಕೊಂಡು ಬರ್ತಾಯಿದ್ದೆ ನಾನು, ಎಷ್ಟು ಬೇಗ ಒಂದು ಜನ್ರೇಷನ್ ನಮ್ಮಿಂದ ಮೂವ್ ಆಯಿತು ಅಂತ ಹೇಳ್ಬಿಟ್ಟು. ಅವರೆಲ್ಲ ಮಕ್ಕಳಾಗಂದರೆ ನಮ್ಮ ಕಸಿನ್ ಬ್ರದರ್ ಸಿಸ್ಟರ್ ಎಲ್ಲ ಮಕ್ಕಳಾಗಿದ್ದಾಗ ಅವರು ಇವಾಗ ಪಾಪು ಆದಾಗ ಸುತ್ತ ಎಲ್ಲ ಕಳ್ಕೊಳ್ತಾರೆ. ಅದಕ್ಕೆಲ್ಲ ನಮ್ಮಮ್ಮ ಎಲ್ಲ ಹೋಗಿದ್ದು, ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ಹೋಗಿದ್ದು. ಆವಾಗೆಲ್ಲ ನಾವು ಸ್ಕೂಲ್ಗೆ ಹೋಗ್ತಾ ಇದ್ವಿ ಅಂತ ನಮ್ಮನೆ ಮನೆಗೆ ಬಿಟ್ಟು ಹೋಗಿದ್ರು. ಬಟ್ ಇವಾಗ ಆ ಮಕ್ಳುಗಳಿಗೆ ಇನ್ನೊಂದು ಮಗುವಾಗಿ ಆ ಮಗುದು ಸುತ್ತ ಕಳ್ಕೊಳ್ಳೋ ಥರ ಬಂದಿದೆ. ಒಂದು ಜನ್ರೇಷನ್ ಎಷ್ಟು ಬೇಗ ಮೂವ್ ಆಯಿತು ಆ ಥರ ಅನಿಸುತ್ತೆ ನನಗೆ. ಸೊ ಅದನ್ನೇ ನಾನು ಹಸ್ಬೆಂಡ್ ಹತ್ರ ಹೇಳ್ಕೊಂಡು ಬಂದೆ ಆಯಿತಾ. ಹೇಳ್ತಾ ಹೋದರೆ ಇನ್ನೂ ಖುಷಿ ವಿಚಾರಗಳು ಹೇಳ್ಕೊಂಡಿರ್ತೀವಿ ಖುಷಿ ಖುಷಿಯಾಗಿ. ಸೊ ಇವತ್ತು ಬಂದ್ಬಿಟ್ಟು ಚಿಲ್ಡ್ರನ್ಸ್ ಡೇ. ಎಲ್ಲ ಯಾರೇ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ ಅವ್ರಿಗೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. Happy children's day. ಇವತ್ತು ನಿಮ್ಮ ದಿನ ಚೆನ್ನಾಗಿ ಎಂಜಾಯ್ ಮಾಡಿ ಅಂತ ಹೇಳ್ತೀನಿ. ಸೊ ನನ್ನ ಮಗ ಅಂತೂ ಮಾರ್ನಿಂಗೇ ಎದ್ಬಿಟ್ಟು 6-7:30ಗೆ ಬರೋಕ್ಕೆ ಹೇಳಿದ್ರು ಅಂತ. ಇವತ್ತು ಅವ್ರ ಸ್ಕೂಲಲ್ಲಿ ಫುಲ್ ಫಂಕ್ಷನ್, ನೋ ಬ್ಯಾಗ್ ಡೇ. ಇವತ್ತು ಬೇಗ ಎದ್ದು ರೆಡಿಯಾಗಿ ಹೊರಟ. ಆಮೇಲೆ ನಾನು ಲಂಚ್ ಬ್ಯಾಗ್ನ ಪ್ರಿಪೇರ್ ಮಾಡಿಬಿಟ್ಟು ಹಸ್ಬೆಂಡ್ ಕೈಲಿ ಕೊಟ್ಟು ಕಳಿಸಿದಾಯಿತು. ಅವರು ಕೂಡ ಕೆಲ್ಸಕ್ಕೆ ಹೊರಟರು. ಈಗ ನಾನು ಹೇಳ್ದಾಗೆ ಮನೆ ಹೊರಗಡೆ ಕೆಲಸ, ಪಾತ್ರೆ ಕೆಲಸ ಕಂಪ್ಲೀಟ್ ಆಗಿದೆ. ಮನೆ ಕೆಲಸ ಮಾಡಬೇಕು. ನೋಡ್ಬೋದು ನಮ್ಮ ಮನೆ ಯಾವ ರೀತಿ ಇದೆ ಅಂತ. ಇದನ್ನೆಲ್ಲ ಇವಾಗ ನಾನು ಕ್ಲೀನ್ ಮಾಡಿ ಮನೆ ಒರೆಸಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟು ಆಮೇಲೆ ನನ್ನ ರೆಗ್ಯುಲರ್ ರೊಟೀನ್ ಏನಿದೆ ಕುಚ್ಚು ಕಟ್ಟೋದಕ್ಕೆ ಕುತ್ಕೊಳ್ತೀನಿ. ಮತ್ತು ಅಡುಗೆ ಅದು ಇದು ಇದ್ದೇ ಇರುತ್ತೆ ರೆಗ್ಯುಲರ್ ರೊಟೀನು. ಸೊ ಸಿಗ್ತೀನಿ ಆಮೇಲೆ. ಇಲ್ಲ
ನೀವು ಬಂದ್ಬಿಟ್ಟು ಏನೋ ನೋಡಿ ಏನೋ ಕಮೆಂಟ್ ಮಾಡ್ತೀರಾ ಅಂತ ಅಂದ್ಕೊಂಡೆ, ಬಟ್ ಏನೋ ಕಮೆಂಟ್ ಮಾಡಿಲ್ಲ.
ಹಸ್ಬೆಂಡು ಖುಷಿಯಾಗಿ ಏನಾದ್ರು ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿದ್ರೆ ಅವ್ರ ರಿಯಾಕ್ಷನ್ ಈ ರೀತಿ ಇತ್ತು. ಯಾಕೋ ಒಂಥರ ಬೇಜಾರಾಗಿದ್ದರು, ಟಯರ್ಡ್ ಆಗಿದ್ದರು. ಸೊ ನೋಡಿಬಿಟ್ಟು ಚೆನ್ನಾಗಿದೆ ಚೆನ್ನಾಗಿದೆ ಅಷ್ಟೇ ಹೇಳಿದವರು ರಿಯಾಕ್ಷನ್ನು. ಸೊ ನಾನು ಏನೇನೋ ಅಂದ್ಕೊಂಡಿದ್ದೆ, ಅದೇನೋ ಆಯಿತು ಅಂತ ಅಂದ್ಕೊಂಡೆ. ಬಟ್ ಇದು ಈ ಒಂದು ಕ್ಲಿಪ್ಪಿಂಗ್ ನಾನು ಯಾಕಪ್ಪ ಆ್ಯಡ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಎಲ್ಲ ಟೈಮಲ್ಲೂ ಒಂದೇ ಥರ ನೋಡಿದ ತಕ್ಷಣ ಚೆನ್ನಾಗಿದೆ ಚೆನ್ನಾಗಿದೆ ಆ ಥರ ಹೇಳೋದಲ್ಲ. ಸಮ್ಟೈಮ್ಸ್ ನಮ್ಮ ಮೂಡು ಏನಿರುತ್ತೆ ಅದು ಬೇರೆ ಬೇರೆ ಡಿಫ್ರೆಂಟ್ ಆಗಿರುತ್ತೆ ಅನ್ನೋದನ್ನು ತೋರಿಸೋದಕ್ಕೋಸ್ಕರ ಈ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ ಅಷ್ಟೇ.
ಶುಭ ಕಾರ್ಯಕ್ಕೆ 108 ವಿಘ್ನ ಅಂತಾರಲ್ಲ, 2 ಅವರ್ಸ್ ಆಯಿತು ಕರೆಂಟ್ ಹೋಗಿ. ಎಷ್ಟು 5:30ಗೆ ಹೋಯ್ತಾ? 5 o'clock ಹೋಯ್ತಾ? 5 ಅನ್ಕೋತೀನಿ. 5 o'clock ಹೋಗಿ ಕರೆಂಟ್ ಇನ್ನೂ ಬಂದಿಲ್ಲ. ಒಂದು ಸೀರೆ ಫಿನಿಶ್ ಆಯಿತು, ಇನ್ನೊಂದು ತೊಗೊಂಡು ಮಾಡಿಬಿಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಎಷ್ಟೊತ್ತಿಗೆ ಬರ್ತಾನೋ ಕರೆಂಟು ಗೊತ್ತಿಲ್ಲ. ಏನೇನೋ ಪ್ಲ್ಯಾನ್ ಮಾಡ್ಕೋತೀನಿ, ಎಲ್ಲ ಕ್ಯಾನ್ಸಲ್ ಆಗ್ತೈತೆ. ಇನ್ನು ಅಡುಗೆ ಮಾಡಬೇಕು, ಆಮೇಲೆ ನನ್ನ ಕೆಲಸ ಶುರು ಹಚ್ಕೋಬೇಕು. ಎಷ್ಟು ಗಂಟೆ ಬರುತ್ತೆ ಅಂತ ಹೇಳಿದೆ? ಹಾಂ, 7:30. ಈಗೆಷ್ಟು ಟೈಮು? ಹಾಂ ಹಾಂ ಎಷ್ಟು? 6:45 ಅಂದರೆ ಇನ್ನೂ 3/4 ಗಂಟೆ.
ಸೊ ಕರೆಂಟ್ ಬಂದಮೇಲೆ ಅಡುಗೆ ಮಾಡಿ ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದೆ. ಅಡುಗೆ ಮಾಡಿ ಊಟ ಎಲ್ಲ ಮಾಡಿದೆ. ಜಸ್ಟ್ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ, ಯಾಕೆಂದರೆ ಕುಚ್ಚು ಕಟ್ಟೋ ಬರೋದಲ್ಲಿ ಏನಾದರೂ ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ತಿಂತಲ್ವ ಅಂತ ಯಾರಿಗಾದ್ರು ಡೌಟ್ ಇದ್ದರೆ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಏಕೆಂದರೆ ಈ ನಡುವೆ ಅಡುಗೆ ಮಾಡೋದು, ಮನೆ ಕೆಲಸ ಮಾಡೋದೆಲ್ಲ ಯಾವುದು ವೀಡಿಯೋನೇ ಹಾಕ್ತಾಯಿಲ್ಲ ನಾನು. ಹಾಗಾಗಿ ಅದಾದಮೇಲೆ ಇದೊಂದು ಸೀರೆ ಕಂಪ್ಲೀಟ್ ಆಗಿತ್ತು ಅಂತ ಹೇಳಿದ್ನಲ್ಲ, ಸೊ ಅದು ನನಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅವರೆಲ್ಲದಕ್ಕೂ ವಿತೌಟ್ ಕುಚ್ಚು ಅಂತಲೇ ಹೇಳಿದ್ದಾರೆ. ಯಾಕೆಂದರೆ ಕುಚ್ಚು ಬಂದ್ಬಿಟ್ಟು ಮೇಂಟೈನ್ ಮಾಡೋದು ಕಷ್ಟ, ಅದು ಸರಿಯೇ. ಯಾಕೆಂದರೆ ಸಮ್ ಇಯರ್ಸ್ ಆದಮೇಲೆ ಸ್ವಲ್ಪ ಕುಚ್ಚೆಲ್ಲ ಬೇರೆ ಬೇರೆ ಥರ ಆಗಿಬಿಡುತ್ತೆ. ಅದ್ರ ಬದಲು ಈ ರೀತಿ ಕಟ್ಕೊಳ್ಳೋದು ಬೆಸ್ಟು ಅಂತ ನನಗೂ ಕೂಡ ಅನ್ನಿಸ್ತು. ಕೆಲವರಿಗೆ ಕುಚ್ಚು ಅಂದ್ರೇ ಇಂಪಾರ್ಟೆಂಟ್, ಕೆಲವರಿಗೆ ಕುಚ್ಚಿಲ್ಲ ಅಂತ ಹೇಳಿದ್ರೆ ಆ ಸ್ಯಾರಿಗೆ ಕುಚ್ಚು ಕಟ್ಟಿರೋ ಥರ ಫೀಲೇ ಆಗಲ್ಲ, ಅಂದರೆ ಬೇಬಿ ಕುಚ್ಚು. ಬಟ್ ಇದು ಕೂಡ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿತ್ತು. ನೀವು ಕಮೆಂಟ್ ಮಾಡಿ ಯಾವ ರೀತಿ ಬಂದಿದೆ ಈ ಒಂದು ಡಿಸೈನ್ ಅಂಥೇಳಿ. ಸೊ ಇದಕ್ಕೆ ಸ್ವಲ್ಪ ಲೈಟ್ ಡಾರ್ಕ್ ಕಲರ್ ಇದ್ದರೆ ಇನ್ನೂ ಚೆನ್ನಾಗಿ ಕಾಣ್ತಾಯಿತ್ತು. ಬಟ್ ರಿಯಲಾಗಿ ಚೆನ್ನಾಗಿ ಕಾಣ್ತಾಯಿತ್ತು. ವೀಡಿಯೋದಲ್ಲಿ ಅಷ್ಟು ನೀಟಾಗಿ ಅದು ಇದಾಗಿಲ್ಲ, ಕ್ಯಾಪ್ಚರ್ ಆಗಿಲ್ಲ ಅಷ್ಟೇ. ಈ ಒಂದು ಸೀರೆ ನಾನು ಸಂಜೆನೇ ಕಂಪ್ಲೀಟ್ ಮಾಡಿದ್ದೆ, ಕರೆಂಟ್ ಹೋಗೋಕ್ಕೂ ಮೊದಲೇ ಕಂಪ್ಲೀಟ್ ಆಗಿತ್ತು. ಅದಾದಮೇಲೆ ಎಲ್ಲ ಅಡುಗೆ ಮಾಡಿ ಕೂತ್ಕೊಂಡು ಬಿಗ್ ಬಾಸ್ ನೋಡ್ಕೊಳ್ತಾ ಹಾಗೆ ಇನ್ನೂ ಒಂದು ಸ್ಯಾರಿ ಕುಚ್ಚು ಕೂಡ ಸ್ಟಾರ್ಟ್ ಮಾಡಿದೆ. ಸೊ ಇದು ಬಂದುಬಿಟ್ಟು ಒಂಥರ ಪೀಚ್ ಕಲರ್ ಇರುವಂಥ ಬ್ರೊಕೇಡ್ ಸ್ಯಾರಿ, ಬ್ರೈಡಲ್ ಸ್ಯಾರಿ ಇದು. ಸೊ ಅದಕ್ಕೆ ಸ್ವಲ್ಪ ಗ್ರ್ಯಾಂಡಾಗಿರೋ ಡಿಸೈನನ್ನು ಹೇಳಿದರು ಅವರು. ಸೊ ನೋಡ್ತಾ ನೋಡ್ತಾ ಈ ಒಂದೆರಡು ಸ್ಟೆಪ್ನ ನಾನು ಮುಗಿಸ್ದೆ. ಸೊ ಇದೇ ತುಂಬ ಟೈಮ್ ತೊಗೊಳ್ಳೋದಂದರೆ ಇದೇ ಸ್ಟೆಪ್ಪು, ಯಾಕೆಂದರೆ ತುಂಬ ಹತ್ತತ್ರ ಹತ್ತತ್ರ ಆರ್ಚ್ ಬರುತ್ತಲ್ವ. ಸೊ ಹಾಗಾಗಿ ನೋಡ್ಬೋದು, ಟೈಮ್ TV ನೋಡಿಕೊಂಡು ಮಾಡ್ತಾಯಿದ್ದೀನಿ. ನಾನು ಟೈಮೇ ನೋಡಿಲ್ಲ, 12:30 ಆಗಿಬಿಟ್ಟಿತ್ತು. ಇನ್ನು ನನ್ನ ಕೈಲಾಗಲ್ಲ, ಜಸ್ಟ್ ಎತ್ತಿಟ್ಬಿಟ್ಟು ಮಿಕ್ಕಿದ್ದು ನಾಳೆ ಮಾಡ್ಕೊಳ್ಳೋಣ ಅಂಥೇಳಿ ಎತ್ತಿಟ್ಟೆ. ಇದಿಷ್ಟು ಆಗಿತ್ತು ಇವತ್ತಿನ vlog. ಹೋಪ್ ಈ ಒಂದು ವಿಡಿಯೋ, ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.